ಹಿರಿಯರ ಮಾರ್ಗದರ್ಶನ ನಮ್ಮ ಪಕ್ಷಕ್ಕೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೋದಿ ಅಲೆ ಅಲ್ಲ, ಮೋದಿ ಸುನಾಮಿ ಇದೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಲೋಕಸಭಾ ಅಭ್ಯರ್ಥಿ ನಳೀನ್ ಕುಮಾರ್ ಕಟೀಲ್ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವತಿಯಿಂದ ಆಯೋಜಿಸಲಾದ ಮನೆ ಮನೆ ಮತಯಾಚನೆಗೆ ಆಗಮಿಸಿದ ಅವರು ಮತದಾರರ ಮನೆಗಳಿಗೆ ತೆರಳಿ ಮತಯಾಚನೆ ಮಾಡಿದ್ರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಚುನಾವಣಾ ರಣರಂಗದ ಅಖಾಡ ಸಿದ್ಧವಾಗಿದೆ. ಭಾರತೀಯ ಜನತಾ ಪಾರ್ಟಿಯಿಂದ ಮನೆ ಮನೆಗಳ ಮತದಾರರ ಮನೆಗಳಿಗೆ ತೆರಳಿ ಆಶೀರ್ವಾದ ಪಡಿತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಭೇಟಿಯನ್ನು ನಾವು ವಿಶೇಷ ಅಭಿಯಾನ ಅಂತ ಪರಿಗಣಿಸ್ತೇವೆ. ಹಿರಿಯರ ಮಾರ್ಗದರ್ಶನ ನಮ್ಮ ಪಕ್ಷಕ್ಕೆ ಇದೆ. ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದೆ. ಜಿಲ್ಲೆಯ ಜನ ನಮ್ಮೊಂದಿಗೆ ಇದ್ದಾರೆ, ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ನಳಿನ್ ಹೇಳಿದ್ದಾರೆ.
ನಾವು ಗೊಂದಲ ಏನು, ಸಂಸದರು ಕೆಲಸ ಮಾಡಲಿಲ್ಲ, ಅವರ ಮೇಲೆ ವಾಟ್ಸಪ್ಪಲ್ಲಿ ಏನಾದರೂ ಬರೆಯೋದು, ವಾಟ್ಸಪ್ಪಲ್ಲಿ ಹೇಳೋದು, ಕೆಟ್ಟ ವಾಟ್ಸಪ್ಗಳನ್ನು ಹಾಕುವಂಥದ್ದು, ಇದೇ ಒಂದು ದಂಧೆ ಮಾಡುವಂಥ ಒಂದು ಗುಂಪು ಇದೆ. ಆ ದಂಧೆಗೆ ಇವತ್ತು ಉತ್ತರ ಕೊಡಬೇಕಾದ್ರೆ ನಾವೆಲ್ಲ ಇವತ್ತು ಒಟ್ಟು ಸೇರಿ, ಇವತ್ತು ಯಾರು ನಾವು ನಮ್ಮಲ್ಲಿ ಗೊಂದಲ ಇಲ್ಲ, ನಾವೆಲ್ಲರೂ ಒಟ್ಟಿಗಿದ್ದೇವೆ, ನಾವು ಒಟ್ಟಾಗಿ ಕೆಲಸ ಮಾಡ್ತೇವೆ, ಚುನಾವಣೆಯನ್ನು ಎದುರಿಸ್ತೇವೆ. ಮುಂದಿನ ಚುನಾವಣೆಯಲ್ಲಿ ನಾಡ್ದು ಬರುವಂಥ 18 ತಾರೀಕಿನ ನಡೆಯುವಂಥ ಚುನಾವಣೆ ಇವತ್ತು ಗುಂಪು ಗುಂಪಾಗಿ ಸಹ ಇವತ್ತು ತಂಡೋಪತಂಡವಾಗಿ ಬಂದು ಚುನಾವಣೆಗೆ ಮತದಾನ ಮಾಡುವಂಥ ಕೆಲಸ ಇವತ್ತು ಆಗ್ತದೆ ಜಿಲ್ಲೆಯಲ್ಲಿ. ಇವತ್ತು ಮುಂದಿನ ಚುನಾವಣೆಯಲ್ಲಿ ನೋಡಿ ಎಲ್ರಿಗೂ ಉತ್ತರ ಸಿಗ್ತದೆ. 3 ಲಕ್ಷ ಮತಕ್ಕಿಂತಲೂ ಹೆಚ್ಚು ಮತದಾನವನ್ನು, ಅಧಿಕ ಮತವನ್ನು ಪಡೆದು ನಾವು ಗೆದ್ದು ಬರ್ತೇವೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ.
ವಿಶೇಷವಾಗಿ ಬಿಜೆಪಿಗೆ ನಂಬಿಕೆ ಇರ್ತಕ್ಕಂಥದ್ದು ಮನೆ ಮನೆಗಳಲ್ಲಿ ಮತದಾರರ ಭೇಟಿ. ಇವತ್ತು ನಾವು ಕೃಷ್ಣ ಪಾಲೆಮಾರ್ ಇರ್ಬೋದು, ಯೋಗೇಶ್ ಭಟ್ರು ಇರ್ಬೋದು, ಮೋಹನ್ ಭಂಡಾರ್ ಇರ್ಬೋದು, ಶಂಕರ್ ಭಟ್ರು ಇರ್ಬೋದು, ನಾಗರಾಜ್ ಶೆಟ್ಟರ್ ಇರ್ಬೋದು, ಇವರ ಮಾರ್ಗದರ್ಶನದಲ್ಲಿ ಮನೆ ಮನೆಗಳ ಭೇಟಿಯನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೋದಿ ಅಲೆ ಅಲ್ಲ, ಮೋದಿ ಸುನಾಮಿ ಇದೆ. ಇವತ್ತು ಇಡೀ ಜನ ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ. ಇನ್ನಷ್ಟು ಅವರನ್ನು ಜನರಿಗೆ ಹೋಗಿ ಮನೆ ಬಾಯಿ ಭೇಟಿ ಆಗಬೇಕು ಅಂತ ಹೇಳಿ ನಮ್ಮ ಎಲ್ಲ ನಾಯಕರು ಒಂದಾಗಿ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸೋದಕ್ಕೋಸ್ಕರ ಪ್ರತಿನಿತ್ಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ವಿಶ್ವಾಸ ಇದೆ. ಪಾಲೆಮಾರ್ ಹೇಳಿದಾಗೆ ಇವತ್ತು 3 ಲಕ್ಷ ಮತಗಳ ಅಂತರದಿಂದ ಭಾರತೀಯ ಜನತಾ ಪಾರ್ಟಿಗೆ ಈ ಕ್ಷೇತ್ರದಲ್ಲಿ ಗೆಲುವಾಗ್ತದೆ. ಅದರ ಮುಖೇನ ಮಂಗಳೂರು ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಅಭಿವೃದ್ಧಿಯ ಪಥದತ್ತ ಸಾಗುವಂಥದ್ದಿದೆ. ಹಾಗಾಗಿ ಜನರ ಆಶೀರ್ವಾದವನ್ನು ಬೇಡಲಿಕ್ಕೆ ಇವತ್ತು ಬಂದಿದ್ದೇವೆ.